ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಮಾಯಣದಲ್ಲಿ ಬರುವಂತಹ ರಾಮ, ಲಕ್ಷ್ಮಣ, ಲಕ್ಷ್ಮಣನ ಪತ್ನಿಯಾದಂತಹ ಊರ್ಮಿಳೆಯ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ಹೊಸಬರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ರಾಮಾಯಣದಲ್ಲಿ ಬರುವಂತಹ ಲಕ್ಷ್ಮಣನ ಧರ್ಮ ಪತ್ನಿಯಾದಂತಹ ಊರ್ಮಿಳೆಯ ತ್ಯಾಗವನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಇಂದು ಮಹಾಕಾವ್ಯ ರಾಮಾಯಣದಲ್ಲಿನ ಒಂದು ಪಾತ್ರ ಅದೇ ಊರ್ಮಿಳ. ರಾಮಾಯಣದ ಪ್ರಕಾರ ಮಿಥಿಲೆಯ ರಾಜ ಜನಕ ಮತ್ತು ರಾಣಿ ಸುನೈನಾಳ ಪುತ್ರಿ ಮತ್ತು ಸೀತೆಯ ತಂಗಿ. ಅವಳು ರಾಮನ ಕಿರಿಯ ಸಹೋದರ ಲಕ್ಷ್ಮಣನ ಹೆಂಡತಿ. ಅವರಿಗೆ ಇಬ್ಬರು ಗಂಡು ಮಕ್ಕಳಿದ್ದರು, ಅಂಗದ ಮತ್ತು ಚಂದ್ರಕೇತು. ಲಕ್ಷ್ಮಣನು ರಾಮ ಮತ್ತು ಸೀತಳೊಂದಿಗೆ ಗಡಿಪಾರು ಮಾಡಲು ಹೋದಾಗ ಊರ್ಮಿಳಾ ಅವರೊಂದಿಗೆ ಬರಲು ಸಿದ್ಧಳಾಗಿದ್ದಳು. ಆದರೆ ಲಕ್ಷ್ಮಣನು ತನ್ನ ವಯಸ್ಸಾದ ಹೆತ್ತವರನ್ನು ನೋಡಿಕೊಳ್ಳಲು ಅಯೋಧ್ಯೆಗೆ ಹಿಂದಿರುಗುವಂತೆ ಕೇಳಿಕೊಂಡನು. ಆಗ ಊರ್ಮಿಳಾ ನಿದ್ರಾದಿಂದ ತನ್ನ ಸಾಟಿ ಇಲ್ಲದ ತ್ಯಾಗದಿಂದ ಗಮನಾರ್ಹವಾಗಿದ್ದಾಳೆ. ರಾಜಸ್ಥಾನದ ಭರತ್ಪುರ ಜಿಲ್ಲೆಯಲ್ಲಿ ಲಕ್ಷ್ಮಣ ಮತ್ತು ಊರ್ಮಿಳೆಗೆ ಮೀಸಲಾಗಿರುವ ದೇವಾಲಯವಿದೆ. ಈ ದೇವಾಲಯವನ್ನು ಕ್ರಿಸ್ತಶಕ 1870ರಲ್ಲಿ ಅಂದಿನ ಭರತ್ಪುರದ ಆಡಳಿತಗಾರ ಬಿಲ್ವಂತ್ ಸಿಂಗ್ ನಿರ್ಮಿಸಿದರು ಮತ್ತು ಇದನ್ನು ಭರತ್ಪುರ ರಾಜ್ಯದ ರಾಜ ಮನೆತನದ ರಾಜ ದೇವಾಲಯವೆಂದು ಪರಿಗಣಿಸಿದೆ. ಸ್ನೇಹಿತರೆ, ತಂದೆಯ ವಚನದಂತೆ ಶ್ರೀರಾಮಚಂದ್ರನು ವನವಾಸಕ್ಕೆಂದು ತನ್ನ ಮಡದಿಯ ಜೊತೆಗೆ ಕಾಡಿಗೆ ತೆರಳುವ ಸಂದರ್ಭದಲ್ಲಿ ಊರ್ಮಿಳೆಯ ಪತಿ ಲಕ್ಷ್ಮಣನು ಸಹ ಕಾಡಿಗೆ ಹೋಗಲು ಇಚ್ಛಿಸಿದಾಗ ಶ್ರೀರಾಮಚಂದ್ರನು ತನ್ನ ನಾದಿನಿಯಾದ ಊರ್ಮಿಳೆಯ ಅಂತರಾಳದಲ್ಲಿನ ವ್ಯಾಕುಲತೆಯನ್ನು ಅರಿಯುವಲ್ಲಿ ವಿಫಲನಾಗಿ ತನ್ನ ಜೊತೆ ಲಕ್ಷ್ಮಣನನ್ನು ಸಹ ಕಾಡಿಗೆ ಕರೆದೊಯ್ಯುತ್ತಾನೆ. ಲಕ್ಷ್ಮಣನು ತನ್ನ ವಯಸ್ಸಾದ ತಂದೆ ತಾಯಿಯರನ್ನು ನೋಡಿಕೊಳ್ಳುವಂತೆ ಊರ್ಮಿಳೆಗೆ ಹೇಳುತ್ತಾನೆ ಮತ್ತು ಆಕೆಯನ್ನು ಅಯೋಧ್ಯೆಯಲ್ಲೇ ಬಿಟ್ಟು ರಾಮ ಸೀತೆಯರೊಂದಿಗೆ ಕಾಡಿಗೆ ಹೋಗುತ್ತಾನೆ. ಸ್ನೇಹಿತರೆ, ರಾವಣನು ಸೀತೆಯನ್ನು ಅಪಹರಿಸುವುದಕ್ಕಿಂತ ಮುಂಚೆ ಸೀತೆಯು ತನ್ನ ಪತಿಯೊಂದಿಗೆ ಕಾಡಿನಲ್ಲಿ ವನ ಚರ ಪ್ರಾಣಿ ಪಕ್ಷಿಗಳೊಂದಿಗೆ ಆನಂದದಿಂದ ಕಾಲ ಕಳೆಯುತ್ತಿದ್ದರೆ, ಇತ್ತ ತನ್ನ ಪತಿಯ ಬರುವಿಕೆಗಾಗಿಯೇ ಊರ್ಮಿಳೆ 14 ವರ್ಷಗಳ ಕಾಲ ಅರಮನೆಯಲ್ಲಿ ಕಾಯುತ್ತಿರುತ್ತಾಳೆ. ಲಕ್ಷ್ಮಣ ಮತ್ತು ಊರ್ಮಿಳೆಗೆ ಅಂಗದ ಹಾಗೂ ಚಂದ್ರಕೇತು ಎಂಬ ಇಬ್ಬರು ಮಕ್ಕಳಿದ್ದರು. ಊರ್ಮಿಳೆಯು ಊರ್ಮಿಳಾ ನಿದ್ರಾ ಎಂಬ ತನ್ನ ಸಾಟಿ ಇಲ್ಲದ ತ್ಯಾಗಕ್ಕೆ ಹೆಸರಾಗಿದ್ದಾಳೆ. ಸ್ನೇಹಿತರೆ, ಕಾಡಿನಲ್ಲಿ ಶ್ರೀರಾಮ ಹಾಗೂ ಸೀತೆಗಾಗಿ ಗುಡಿಸಲನ್ನು ಕಟ್ಟಿ ಲಕ್ಷ್ಮಣನು ರಾಮ ಸೀತೆಯನ್ನು ರಾತ್ರಿ ಇಡೀ ಕಾವಲು ಕಾಯುತ್ತಿರುತ್ತಾನೆ. ಕಾರಣವೇನೆಂದರೆ ಕಾಡಿನಲ್ಲಿ ಅಸಂಖ್ಯಾತ ಘನಘೋರ ರಾಕ್ಷಸರ ಹಾವಳಿ ಇರುತ್ತದೆ. ಆಗ ನಿದ್ರಾದೇವತೆಯು ಲಕ್ಷ್ಮಣನನ್ನು ಆವರಿಸಲು ಬಂದಾಗ ಲಕ್ಷ್ಮಣನು ನಿದ್ರಾದೇವತೆಯಲ್ಲಿ ನಿದ್ರೆಯನ್ನು ನಿರಾಕರಿಸುತ್ತಾನೆ ಹಾಗೂ ಆ ನಿದ್ರೆಯನ್ನು ತನ್ನ ಮಡದಿಯಾದ ಊರ್ಮಿಳೆಗೆ ಕೊಡುವಂತೆ ಕೇಳಿಕೊಳ್ಳುತ್ತಾನೆ. ಇದರಿಂದ ಊರ್ಮಿಳೆಯು ಅಯೋಧ್ಯೆಯಲ್ಲಿರುವ ಅರಮನೆಯಲ್ಲಿ ತನ್ನ ಹಾಗೂ ತನ್ನ ಪತಿಯಾದ ಲಕ್ಷ್ಮಣನ ನಿದ್ದೆಯನ್ನು ಹಗಲು ರಾತ್ರಿ ಎನ್ನದೇ ಇಡೀ 14 ವರ್ಷವೂ ನಿದ್ರೆಯಲ್ಲಿ ಕಳೆಯುತ್ತಾಳೆ. ಆದ್ದರಿಂದ ಆಕೆಗೆ ಊರ್ಮಿಳಾ ನಿದ್ರಾ ಎಂಬ ಹೆಸರು ಸಹ ಇದೆ. ಸ್ನೇಹಿತರೆ, ಊರ್ಮಿಳೆಯು ಸೀತೆಯಂತೆ ಮಹಾಪತಿವ್ರತೆ ಎನ್ನುವುದಕ್ಕೆ ಇದೇ ಒಂದು ನಿದರ್ಶನ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳ ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.